ಜ್ಯೋತಿರೂಪಗೆ ಪ್ರತಿಮೆಗಳು ಸಾಂಕೇತಿಕಾರೋಪಿತ ಸುಪೌರುಷ ಧಾತು ಸಪ್ತಕ ಧೈರ್ಯ ಶೌರ್ಯಾದಾರ್ಯ ಚಾತುರ್ಯ ಮಾತು ಮಾನ ಮಹತ್ವ ಸಹನ ಸುನೀತಿ ನಿರ್ಮಲ ದೇಶ ಬ್ರಾಹ್ಮಣ ಭೂತ ಪಂಚಕ ಬುದ್ಧಿ ಮೊದಲಾದಿಂದ್ರಿಯ ಸ್ಥಾನ.
ಅಚ್ಯುತೋ ಯೋ ಗುಣೈರ್ನಿತ್ಯಮೇವಾಖಿಲೈ ಪ್ರಚ್ಯುತೋ ಶೇಷದೋ ಶೈ ಸದಾ ಪೂರ್ತಿತ ಉಚ್ಯತೆ ಸರ್ವವೇದೋರುವಾದೈರಜ ಸ್ವಚ್ಛಿತೋ ಬ್ರಹ್ಮರುದ್ರೇಂದ್ರ ಪೂರ್ವೈ ಸದಾ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬಿಂಬೋಪಾಸನಾ ಸಂಧಿ ಪದ್ಯ 21. ಜ್ಯೋತಿರೂಪಗೆ ಪ್ರತಿಮೆಗಳು ಸಾಂಕೇತಿಕಾರೋಪಿತ ಸೌಪೌರುಷ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಬಿಂಬರೂಪಿಯಾದ ಶ್ರೀ ಪರಮಾತ್ಮನಿಗೆ ಅಧಿಷ್ಠಾನ ರೂಪಗಳಾದ ಪ್ರತಿಮಾ ಸ್ಥಾನಗಳ ವಿಷಯ ತಿಳಿಸುತ್ತಾರೆ. ಶ್ರೀ ಪರಮಾತ್ಮನು ಜ್ಞಾನಾನಂದ ಸ್ವರೂಪನು, ಅನಂತಕೋಟಿ ಸೂರ್ಯ ಪ್ರಭಾನ್ವಿತನು, ಇದರಿಂದ ಜ್ಯೋತಿರೂಪಗೆ ಎಂದಿದ್ದಾರೆ. ಲೋಹ, ಮಣ್ಣು, ಶಿಲೆ, ರಸಾದಿ ವಿಶೇಷಗಳು, ಮಣಿ, ಸೈಕತ, ಮರ ಇತ್ಯಾದಿಗಳಿಂದ ಮಾಡಲ್ಪಟ್ಟ ಪ್ರತೀಕಗಳು, ಪ್ರತಿಮೆಗಳು 9 ವಿಧವಾಗಿವೆ ಎಂದು ಹಿಂದಿನ ವಿಭೂತಿ ಸಂಧಿಯಲ್ಲಿ ಸಂಧಿ 5ರಲ್ಲಿ ದಾಸಾರ್ಯರು ಪ್ರಸ್ತಾಪ ಮಾಡಿರುತ್ತಾರೆ. ಇಂತಹ ಪ್ರತಿಮೆಗಳಲ್ಲಿ ಶ್ರೀ ಪರಮಾತ್ಮನನ್ನು ಆವಾಹಿಸಿ ಪೂಜಿಸಬೇಕು. ಬರೇ ಪ್ರತಿಮೆಗಳು ಜಡವಸ್ತುಗಳು. ಭಗವದ್ ಅಧಿಷ್ಠಾನ ರೂಪವಾದ ಆವಾಹನಾ ಕ್ರಮವನ್ನು ಸಾಂಕೇತಿಕ ಆರೋಪ ಅಂದಿದ್ದಾರೆ. ಅಂದರೆ ಪ್ರತಿಮಾದಿಗಳಲ್ಲಿ ಆವಾಹಿತ ಭಗವದ್ರೂಪ. ಈ ಪ್ರತಿಮೆಗಳೆಲ್ಲವೂ ಶ್ರೀ ಪರಮಾತ್ಮನಿಗೆ, ಜ್ಯೋತಿರೂಪನಿಗೆ ಜಡ ಪ್ರತೀಕಗಳೆನಿಸುವವು. ಆದರೆ ಅಂತಹ ಇವರ ಅಧಿಷ್ಠಾನಭೂತವಾದ ಸ್ಥಾನಗಳನ್ನು ತಿಳಿಸುತ್ತಾರೆ. ಸಪೌರುಷ ಪರಾಕ್ರಮ ಎಂಬ ಗುಣದಲ್ಲಿ ಪರಾಕ್ರಮವಂತರಲ್ಲಿ ಅಧಿಷ್ಠಾನ. ಧಾತು ಸಪ್ತಾಹ ಸ್ಥೂಲ ದೇಹಗತ ಆವರಣ ರೂಪದಲ್ಲಿರುವ ತ್ವಕ್, ಚರ್ಮ, ಮಾಂಸ, ರಕ್ತ, ಮಜ್ಜ, ಮೇಧಸ್ಸು, ಅಸ್ಥಿ ಎಂಬ ಸಪ್ತಧಾತುಗಳು ಅವನ ಅಧಿಷ್ಠಾನಗಳು. ಧೈರ್ಯ, ಧೈರ್ಯವು ಉತ್ತಮವಾದ ಗುಣ. ಕಷ್ಟಕಾಲದಲ್ಲಿ ತಾಳುವ ಧೈರ್ಯ ಅಸಾಧಾರಣ ಧರ್ಮವು. ವೀರರ ಧೈರ್ಯ ಇವೆಲ್ಲವೂ ಶ್ರೀ ಪರಮಾತ್ಮನ ಅಧಿಷ್ಠಾನಗಳು. ಶೌರ್ಯ, ರಣರಂಗದಲ್ಲಿ ಯೋಧರು ತೋರುವ ಶೌರ್ಯ, ಕಷ್ಟವನ್ನು ಎದುರಿಸಬೇಕಾದ ಪ್ರಸಂಗದಲ್ಲಿ ತೋರುವ ಶೌರ್ಯ ಅವನ ಅಧಿಷ್ಠಾನಗಳು. ಔದಾರ್ಯ, ಬೌದ್ಧಿಕ ಕೌಶಲ್ಯ ಮತ್ತು ಜಾಣ್ಮೆಯಲ್ಲಿ ಭಗವತ್ ಸನ್ನಿಧಾನದ ಚಿಂತನ. ಮಾತು, ಮೃದು ನುಡಿಗಳು, ಜನರನ್ನು ಆಕರ್ಷಿಸುವ ವಾಕ್ಚತುರತೆ.
ಮಾನ, ನಮಗೆ ಸಲ್ಲುವ ಮರ್ಯಾದೆ ಮತ್ತು ಸಾಮಾಜಿಕ ಸ್ಥಾನಗಳಲ್ಲಿ ಭಗವತ್ ಚಿಂತನೆ. ಮಹತ್ವ, ಅವ್ಯಕ್ತ ತತ್ವ, ಮಹತ್ತತ್ವ ಮತ್ತು ಅಹಂಕಾರ ತತ್ವ ಈ ತತ್ವತ್ರಯಗಳಲ್ಲಿ. ಸಹನ, ತಾಳ್ಮೆ ಎಂಬ ಉದಾತ್ತ ಗುಣದಲ್ಲಿ ಭಗವದ್ ಅಧಿಷ್ಠಾನದ ಚಿಂತನೆ. ಸುನೀತಿ, ಶಾಸ್ತ್ರಗಳಲ್ಲಿ ಉಕ್ತವಾಗಿರುವಂತೆ ನಡೆಯುವಾಗ ಸುಮಾರ್ಗ, ನಡೆ, ಆಚಾರ ವ್ಯವಹಾರ ಪ್ರಸಂಗಗಳು. ನಿರ್ಮಲ ದೇಶ, ಪರಿಶುದ್ಧವಾಗಿರುವ ಸ್ಥಳ. ಬ್ರಾಹ್ಮಣ, ಜ್ಞಾನಿಯಾದ ಬ್ರಾಹ್ಮಣನಲ್ಲಿ ವಿಶೇಷ ವಿಭೂತಿ ರೂಪ, ಇದಕ್ಕೆ ವಿಪ್ರ ಎಂಬ ಹೆಸರು. ಭೂತಪಂಚಕ, ಪಂಚಕ ತನ್ಮಾತ್ರ ಸಹಿತವಾದ ವಾಯು, ತೇಜಸ್ಸು, ಆಪ್, ಪೃಥ್ವಿ ಎಂಬ ಪಂಚಭೂತಗಳು. ಬುದ್ಧಿ, ವಿವೇಚನಾ ಶಕ್ತಿಯುಳ್ಳ ಬುದ್ಧಿಶಕ್ತಿ ಮತ್ತು ಮನಸ್ಸು ಆದಿ ಏಕಾದಶೇಂದ್ರಿಯಗಳು. ಇವೆಲ್ಲವೂ ಶ್ರೀ ಪರಮಾತ್ಮನ ಅಧಿಷ್ಠಾನ ವಿಶೇಷಗಳು. ಯಥಾ ನಭಸಿ ಮೇಘೌಘಾ ರೇಣುರ್ವಾ ಪಾರ್ಥಿವೇನಿಲೆ ಏವಂ ದಷ್ಟತಿ ದೃಶ್ಯತ್ವ ಮಾರೋಪ ತಮ ಬುದ್ಧಿಭಿಃ ಎಂಬ ಭಾಗವತಾರ್ಥವನ್ನು ಇಲ್ಲಿ ಜಗನ್ನಾಥದಾಸರು ವಿವರಿಸಿದ್ದಾರೆ. ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.